ಹಾಯ್ ಫ್ರೆಂಡ್ಸ್, ನಾನು ನಮ್ಮ ತಾಯಿಯವರು ಮನೆ ದೇವ್ರಿಗೆ ಹೋಗೋಣ ಅಂತ ಹೊರಟಿದ್ವಿ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿನಲ್ಲಿರುವ ಗವಿರಂಗನಾಥಪುರ ಎಂಬ ಪುಟ್ಟ ಗ್ರಾಮದಲ್ಲಿ ಈ ದೇವಸ್ಥಾನ ಇದೆ. ಗವಿರಂಗನಾಥ ಸ್ವಾಮಿ ವಿಶೇಷ ಏನೆಂದರೆ ತುಂಬ ಅದ್ಭುತ ಪವಾಡಗಳು ಇಲ್ಲಿ ನಡೆಯುತ್ತದೆ. ಈ ಸ್ಥಳಕ್ಕೆ ಬಂದರೆ ಮೈ ರೋಮಾಂಚನ ಆಗುತ್ತೆ. ನಮಗಂತೂ ತುಂಬ ಇಷ್ಟ ಈ ದೇವಸ್ಥಾನಕ್ಕೆ ಬಂದರೆ ತುಂಬ ಖುಷಿಯಾಗುತ್ತೆ. ನಾವು ನಮ್ಮ ಫ್ಯಾಮಿಲಿ ಎಲ್ಲ ವರ್ಷಕ್ಕೊಂದ್ಸಲಿ ಆದರೂ ಬಂದು ಇಲ್ಲಿ ಮೂರು ದಿನ ಇದ್ದು ದೇವ್ರ ಸೇವೆ ಮಾಡಿಬಿಟ್ಟು ಹೋಗ್ತೀರಿ. ದೊಡ್ಡೆಡೆ ವಿಶೇಷತೆ ಮತ್ತು ಕೋಳಿ ಕುಯ್ದು ಎಲ್ಲರೂ ದೇವ್ರು ಮಾಡಿ ಮೂರು ದಿನ ಎಂಜಾಯ್ಮೆಂಟ್ ಮಾಡಿಕೊಂಡು ನಾವು ಇಲ್ಲಿಂದ ಹೊರಡೋದು. ತುಂಬ ಅಂದರೆ ತುಂಬ ಪವರ್ಫುಲ್ ದೇವರಿದು. ನಾವೇನು ಕೇಳ್ಕೊಂಡ್ರು ಇಲ್ಲಿ ಅಪ್ಪಣೆ ಕೊ ಅಪ್ಪಣೆ ಕೊಡುತ್ತೆ ದೇವರು. ಅದ್ರ ವಿಶೇಷತೆ ಅಂತೂ ತುಂಬ ಮುಖ್ಯ. ನಾವು ಯಾವಾಗ ಬಂದ್ರೂ ಅಪ್ಪಣೆ ಕೇಳೇ ಕೇಳ್ತೀರಿ. ಅಪ್ಪಣೆ ಕೊಟ್ಟಾಗೆಲ್ಲ ದೇವರು ನಮಗೆ ಒಳ್ಳೆಯದಾಗೇ ಅಪ್ಪಣೆ ಕೊಟ್ಟಿದ್ದಾನೆ. ಕುಂಭಮೇಳದಲ್ಲಿ ನಡೆದ ತ್ರಿವೇಣಿ ಸಂಗಮದಿಂದ ಬಂದ ನಾಗಸಾಧುಗಳು ಇಲ್ಲಿನ ವಿಶೇಷತೆಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಒಮ್ಮೆ ಬಂದು ನೀವು ದೇವರನ್ನು ದರ್ಶನ ಮಾಡಿ ಅವರ ಆಶೀರ್ವಾದ ಪಡೆಯಬೇಕೆಂದು ವಿನಂತಿಸ್ತೇವೆ.
ಫೋನ್ ಕಿತ್ಕೋತಾರೆ ಆಂಟಿ.